ಅದರಲ್ಲಿ ನಾವು ಕೆಲವೊಂದು ಮೂಲಭೂತವಾದ ಫಂಡಮೆಂಟಲ್ ಇದು ಏನು ಕೆಲಸಗಳಿದೆ, ಅದನ್ನೆಲ್ಲ ಮಾಡುವಲ್ಲಿ ನಾವು ಸ್ವಲ್ಪ ಯಶಸ್ವಿ ಆಗಿದ್ದೇವೆ. ಅಧಿಕಾರಿಗಳನ್ನು ನಾವು ಚುರುಕು ಮುಟ್ಟಿಸುವ ಕೆಲಸಗಳನ್ನು ಮಾಡಿದ್ದೇವೆ. ಚುರುಕು ಮುಟ್ಟುವ ಕೆಲಸಗಳನ್ನು ಮಾಡಿ ಮುಖ್ಯವಾಗಿ ಏನು ಬಹಳಷ್ಟು ತೊಂದರೆಗಳಾಗಿದೆ ಅದನ್ನು ನಿರ್ವಹಿಸುವಲ್ಲಿ ನಾವೆಲ್ಲರೂ ಪ್ರಯತ್ನಗಳು ಮಾಡಿದ್ವಿ. ಇಡೀ ನಮ್ಮ ತಂಡ, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳ ತಂಡ ನಾವು ರಚಿಸಿಕೊಂಡಲ್ಲ, ಎಲ್ಲರೂ ಆಗಿಂದಾಗೆ ಯಾರು ನಮ್ಮ ಜೊತೆಯಲ್ಲಿ ಬರ್ತಾ ಇದ್ದರು, ಬೇರೆ ಬೇರೆಯವರು ಬೇರೆ ಬೇರೆ ದಿವಸಗಳಲ್ಲಿ ಬಂದಿರ್ಬೋದು, ಅವರನ್ನೆಲ್ಲ ಒಟ್ಟು ಗೂಡಿಸಿಕೊಂಡು ನಾವು ಈ ಕೆಲಸಗಳನ್ನು ಮಾಡಿದ್ದೇವೆ. ಮುಖ್ಯವಾಗಿ ಈಗ ನೀವು ಈಗಾಗಲೇ ನಿಮ್ಮ ಪತ್ರಿಕೆಯಲ್ಲಿ, ವೆಬ್ಸೈಟಲ್ಲೆಲ್ಲ ನೀವು ಬರೆದಿದ್ದೀರಿ. ಈ ಮೆಸ್ಕಾಂ ಇಲಾಖೆಯ ಬಗ್ಗೆ ನಾನು ಒಂದಿಷ್ಟು ವಿಚಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಏನಾಗಿದೆ ಅಂತ ಹೇಳಿದರೆ, ಒಂದು ಇನ್ ಟೈಮ್ ಯಾವ ಸಂದರ್ಭಗಳಲ್ಲಿ ಅವರು ಟ್ರೀ ಕಟ್ಟಿಂಗನ್ನು ಮಾಡಿ ಅವರ ಏನು ಲೈನ್ಗಳನ್ನು ಕ್ಲಿಯರ್ ಮಾಡುವಂಥ ವ್ಯವಸ್ಥೆಗಳನ್ನು ಮಾಡಲಿಲ್ಲ. ಒಂದಿಷ್ಟು ಬೆಳ್ಳಾರೆಯಲ್ಲಿ ಒಂದು ಮಾಡಿದ್ದಾರೆ. ಬೆಳ್ಳಾರೆಯಲ್ಲಿ ಊರಿನವರನ್ನು ಸೇರಿಸಿಕೊಂಡು ಅವರು ಒಂದಿಷ್ಟು ಸಂಗತಿಗಳು ಮಾಡಿದ್ದಾರೆ. ಬನ್ನಿ ಸರ್. Sullia ಹೆಡ್ ಕ್ವಾರ್ಟರ್ಸ್, ನೀವು ಹೆಚ್ಚಿನವರು ಬಹುಶಃ ಸುಳ್ಯದಲ್ಲಿ ಅಂತ ಕಾಣ್ತದೆ ನನಗೆ. Sullia ಹೆಡ್ ಕ್ವಾರ್ಟರ್ಸಲ್ಲಿ ಇತ್ತೀಚಿಗಿನ ಕಾಲಘಟ್ಟದಲ್ಲಿ ಬಹಳಷ್ಟು ವಿದ್ಯುತ್ ಕಡಿತ ಆಗ್ತಾ ಇದೆ. ಬಹಳಷ್ಟು ವಿದ್ಯುತ್ ಕಡಿತಗಳಾಗ್ತದೆ. ನೀವು ಇದನ್ನೆಲ್ಲ ಗಮನಿಸಿದ್ದೀರಿ, ವಿದ್ಯುತ್ ಕಡಿತಗಳಾಗ್ತದೆ. ಇದರ ಬಗ್ಗೆ ನಾವು AW ಅವರಲ್ಲಿ, ಎಕ್ಸಿಕ್ಯೂಟಿವ್ ಇಂಜಿನಿಯರಲ್ಲಿ, ಮತ್ತು ಇವರಿಗೆ ಯಾರಿಗೆ ಅವರಲ್ಲಿ AW ಮತ್ತು AE ಇದ್ದಾರೆ ಸುಪ್ರೀತ್, ಇವರ ಜೊತೆಯಲ್ಲಿ ಹೋಗಿ ನಾವು ಮಾತಾಡಿ ಏನಾಗಬೇಕಾಗಿದೆ, ನಿಮಗೆ ಏನಾಗಬೇಕಾಗಿದೆ, ನಿಮಗೆ ಊರು ಯಾರ ಸಹಕಾರಗಳು ಹೇಗೆ ಬೇಕಾಗಿದೆ, ಸರ್ಕಾರದಿಂದ ಏನು ಸಹಾಯ ಆಗಬೇಕಾಗಿದೆ, ಇನ್ನು ಜನರಿಂದ ಏನು ಸಹಾಯ ಆಗಬೇಕಾಗಿದೆ, ಅದನ್ನು ಮಾಡ್ತೇವೆ. ನೀವು ಇದನ್ನು ಮಾಡಿ ಮುಗಿಸಿ. ಅವರಿಗೊಂದು ನಾವು ಡೆಡ್ಲೈನನ್ನು ಕೊಟ್ಟಿದ್ವಿ, ಒಂದು ವಾರದೊಳಗೆ ಅದನ್ನು ಸಂಪೂರ್ಣ ಮಾಡಬೇಕು. ಈಗ ಒಂದು ಹಂತದಲ್ಲಿ ಒಂದಿಷ್ಟು ಕ್ಲಿಯರೆನ್ಸ್ ಆಗಿದೆ, ಇನ್ನೂ ಕೂಡ ಕೆಲವು ಭಾಗಗಳಿಗೆ ಅವರು ಹೋಗಲೇ ಇಲ್ಲ. ಅದನ್ನು ನಾವು ಒತ್ತಡಗಳನ್ನು ಹಾಕ್ತಾ ಇದ್ದೇವೆ, ಒತ್ತಡಗಳನ್ನು ತರ್ತಾ ಇದ್ದೇವೆ. ಒಂದು ವೇಳೆ ಕಷ್ಟ ಆದರೆ ಆ ಅಧಿಕಾರಿಗಳ ಬಗ್ಗೆ ಕ್ರಮ ವಹಿಸುವುದಕ್ಕೆ ಕೂಡ ನಾವು ಮೇಲಾಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ನಾವು ಬರ್ಕೊಳ್ತೇವೆ ನಾವು ಏನು ಇಲ್ಲಿ ನಡೀತಾ ಇದೆ ಅಂತ. ಇದು ಇಷ್ಟು ವಿಚಾರ. ಇನ್ನು ಅವರ ಇದು ಯಾವುದು ಅಯ್ಯನಕಟ್ಟೆ ಇಲ್ಲಿ ಚೊಕ್ಕಾಡಿ ರಸ್ತೆಯಲ್ಲಿ, ಅಯ್ಯನಕಟ್ಟೆ ಚೊಕ್ಕಾಡಿ ರಸ್ತೆಯಲ್ಲಿ ಅವರ ಕೇಬಲ್ ಅಳವಡಿಸುವುದನ್ನು ಮಾಡಿದರು. ಏನು ಜೋರು ಮಳೆ ಬಂತು, ಜೋರು ಮಳೆ ಬಂದಾಗ ಅಲ್ಲಿ ಇರುವುದು ಒಂದು 10 ಫೀಟಿನ ಅದು ಮಾರ್ಗ, ಕೆಲವು ಹೆಚ್ಚಿನ ಕಡೆಯಲ್ಲಿ ಸಿಂಗಲ್ ರೋಡ್, ಒಂದಿಷ್ಟು ಕಡೆಗಳಲ್ಲಿ ಅದು ಡಬಲ್ ರೋಡ್ ಇದೆ, PWD road. ಅದೇ ಮಾರ್ಗದಲ್ಲಿ ನಾನು ಏಕಾಏಕಿ 2 ಕಿಲೋಮೀಟರ್ 3 ಕಿಲೋಮೀಟರ್ 5 ಫೀಟ್ ಗುಂಡಿ ತೆಗೆದು, 5 ಫೀಟ್ ಗುಂಡಿ ತೆಗೆದು ಏನು ಮಾಡಿದರು ಅಂತ ಹೇಳಿದರೆ, ಕೇಬಲು ಹಾಕಲಿಲ್ಲ, ಮುಚ್ಚಲು ಇಲ್ಲ, ಯಾವ ಕೆಲಸನೂ ಮಾಡಲಿಲ್ಲ. ನಾವು ಕೂಡಲೇ ತಹಸೀಲ್ದಾರಲ್ಲಿ ಹೋಗಿ ತಹಸೀಲ್ದಾರಲ್ಲಿ ಅವರಿಗೆ ನಾನು ನಿಮಗೆ ಪ್ರೆಸ್ ನೋಟ್ ಎಲ್ಲ ಕೊಟ್ಟಿದ್ದೇನೆ. ನಾನು ಇಮಿಡಿಯೇಟ್ ಪ್ರೆಸ್ ನೋಟ್ ಕೊಟ್ಟು ನಾಳೆ ಬೆಳಿಗ್ಗೆ ನಾವು ಸ್ಟ್ರೈಕ್ ಮಾಡ್ತೇವೆ, ಮತ್ತು ನಾವು ಯಾವ ಕಾರಣಕ್ಕೂ ನಿಮ್ಮನ್ನು ಯಾರನ್ನು ಕ್ಷಮಿಸುವುದಿಲ್ಲ. ಇಡೀ ಸಂಪರ್ಕ ವ್ಯವಸ್ಥೆ ಅಂದರೆ ನೀವು ಒಂದು ಯೋಚನೆ ಮಾಡಬೇಕು, ಅಯ್ಯನಕಟ್ಟೆಯಿಂದ ಚೊಕ್ಕಾಡಿಗೆ ಬರುವ ಮಾರ್ಗದ ಪ್ರಶ್ನೆ ಅಲ್ಲ, ಅಲ್ಲಿ ಒಳಗಡೆ ರಸ್ತೆಗಳು ಹೋಗ್ತದೆ. ಎಷ್ಟೋ ಗುಡ್ಡ ಪ್ರದೇಶಗಳಿಗೆ ಅಲ್ಲಿ ತುಂಬ ಜನವಸತಿ ಇರುವ ಪ್ರದೇಶಗಳಿವೆ. ಅಲ್ಲಿಗೆ ಹೋಗುವವರು ಎಲ್ಲರೂ ಎಲ್ಲಿ ಹೊರಗಡೆ ಹೋಗದ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದರು. ಒಂದು ವಾರ ಅದನ್ನು ನಿರ್ಮಾಣ ಮಾಡಿದರು. ಕೇಳಿದರೆ ಮೆಸ್ಕಾಂನವರಿಗೆ ಕೇಳಿದರೆ ಅವರು ಕಾಂಟ್ರಾಕ್ಟರು ನಾವು ಹೇಳಿದ್ದನ್ನು ಕೇಳುವುದಿಲ್ಲ, ಅವರು ಭಾಳ ದೊಡ್ಡವರ ಸಂಪರ್ಕ ಇದೆ ಅವರಿಗೆ, ಅದಕ್ಕೆ ನಾವು ಮಾತಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ಅದೆಲ್ಲ ನಮಗೆ ಗೊತ್ತಿಲ್ಲ, ಎಷ್ಟು ದೊಡ್ಡವರಾದರೂ ಕೂಡ ನಾವು ಅದನ್ನು ನಾವು ನೋಡ್ಕೊಳ್ತೇವೆ, ನೀವು ಅದನ್ನು ಈಗ ಮಾಡಬೇಕು ಅಂತ ಹೇಳೋದನ್ನು ಒತ್ತಡವನ್ನು ಹಾಕಿ ತಹಸೀಲ್ದಾರು ಭಾಳ ಸೀರಿಯಸ್ ಆಗಿ ಆ್ಯಕ್ಷನ್ ತಗೊಂಡು. ನಾನು ನಿಮಗೆ ಈ ಸಂದರ್ಭದಲ್ಲಿ ನಾನು ತಹಸೀಲ್ದಾರಿಗೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದರೆ ನಾವು ಎಷ್ಟು ಕೆಲಸ ಒಂದೊಂದೇ ನಾನು ಹೇಳ್ತಾ ಬರ್ತೇನೆ, ಒಂದೊಂದು ಎಲ್ಲ ಕೆಲಸಗಳಿಗೆ ಹೆಚ್ಚಿನ ಒತ್ತಡಗಳನ್ನು ನಮ್ಮ ಜೊತೆಯಲ್ಲಿ ಸೇರಿ ತಹಸೀಲ್ದಾರ್ ಹಾಕಿದ್ದಾರೆ. ತಹಸೀಲ್ದಾರ್ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಏಡ ಬೇಲಿಗೆ ನೋಡಿ ನಿಮ್ಮ ಪ್ರಕೃತಿ ವಿಕೋಪದ ಅಡಿಯಲ್ಲಿ ಅಂತ ಕೇಸ್ ಬುಕ್ ಮಾಡ್ತೇನೆ ನಿಮ್ಮ ಮೇಲೆ. ನಾಳೆ ಬೆಳಿಗ್ಗೆ ಕಾಂಟ್ರಾಕ್ಟರ್ ನೀವು ಇಲ್ಲಿ ಇರಬೇಕು, ಎಲ್ಲಿ ನಾನು ಆಫೀಸಲ್ಲಿ ಇರಬೇಕು. 9 ಗಂಟೆಗೆ 9:30 ಹೋದವರು ಇವರು 6 ಗಂಟೆವರೆಗೆ ಅದನ್ನು ಮುಚ್ಚಿಸಿಯೇ ಬಂದರು. ಯಾವುದೇ ಕೇಬಲ್ಗಳನ್ನು ಯಾವುದನ್ನು ಹಾಕಿಸದೆ ಮುಚ್ಚಿಸಿಯೇ ಬಂದಿದ್ದಾರೆ. Very great. ಅದನ್ನು ಸಂಜೆವರೆಗೆ ಮುಚ್ಚಿಸಿ ಎಲ್ಲಿವರೆಗೆ ಅಂತ ಹೇಳಿದರೆ ಬಹಳ ಜಾಗ್ರತೆಯಿಂದ ಈಗ ವೆಹಿಕಲ್ಗಳು ಹೋಗುವುದಕ್ಕೆ ಅಲ್ಲಿ ಅಡ್ಡಿ, ಬಹಳ ಜಾಗ್ರತೆ. ಚೂರು ಆ ಕಡೆ ಹೋದ್ರು ಕೂಡ ಅದರ ನಾನು ಇನ್ನೊಂದು ಕಡೆ ಏನಂತ ಹೇಳಿದರೆ ಇವರದ್ದಿದೆ, ಯಾವುದು ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ. ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯ ವ್ಯವಸ್ಥೆಯಲ್ಲಿ ಏನಾಗಿದೆ ಅಂತ ಹೇಳಿದರೆ ಅವರು ಒಂದಿಷ್ಟು ಅದನ್ನು ಮುಚ್ಚಿ ಅದನ್ನು ತಟ್ಟಿ ಒಂದು ಸ್ವಲ್ಪ ಗಟ್ಟಿ ಮಾಡುವ ವ್ಯವಸ್ಥೆ. ಜೋರಲ್ಲಿ ಮಳೆ ಶುರು ಆದಾಗ ಅದು ಕೂಡ ಮೆಲ್ಟ್ ಆಗಲಿಕ್ಕೆ ಶುರುವಾಯಿತು, ಅದು ಮೆಲ್ಟ್ ಆಗಲಿಕ್ಕೆ. ಆದರೆ ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಒಂದು ಎಲ್ಲ ಕಡೆಗಳಲ್ಲಿ ಒಂದೊಂದು JCB ಇಟ್ಟಿದ್ದಾರೆ, ಜಲದನ್ನು ತೆಗಿಲಿಕ್ಕೆ, ನೀರನ್ನು ಬಿಡಿಸಿಕೊಡ್ಲಿಕ್ಕೆ ಎಲ್ಲ ಭಾಗಗಳಲ್ಲಿ ಅವರು ಒಂದೊಂದು JCB ಇಟ್ಟಿದ್ದಾರೆ. ಅವರ ಲೈನ್ಗಳು ಎಲ್ಲೆಲ್ಲ ಹೋಗಿದೆ, ವಾಟರ್ ಪ್ರಾಜೆಕ್ಟ್ ಲೈನ್ಗಳು ಎಲ್ಲೆಲ್ಲ ಹೋಗಿದೆ, ಅದನ್ನು ಅವರು ಇಟ್ಟಿದ್ದಾರೆ. ಅದನ್ನು ಸ್ವಲ್ಪ ಒಂದು ಹಂತದಲ್ಲಿ ಅವರು ಮಾಡ್ತಾ ಇದ್ದಾರೆ. ಮೆಸ್ಕಾಮಿನವರು ಅಷ್ಟು ಮಾಡಿ ಹೋದ ನಂತರ ಅಲ್ಲಿಗೆ ಬರಲೇ ಇಲ್ಲ. ಈಗ ನಿಮಗೆ ಅಲ್ಲಿ ಆ ರಸ್ತೆಯಲ್ಲಿ ಹೋಗುವವರಿಗೆ ಅಂತೂ ಸ್ಪಷ್ಟ ಗೊತ್ತಿರ್ಬೋದು ಹೇಗೆ ಅಂತ ಹೇಳಿದರೆ ತೋರಿಸ್ತಾ ಇಲ್ಲ, ಮೆಸ್ಕಾಮಿನವರು ಆಸಕ್ತಿ ತೋರಿಸ್ತಾ ಇಲ್ಲ. ಈಗ ನಾವು ಅದರ ಬಗ್ಗೆ ಸ್ವಲ್ಪ ಇನ್ನು ಮುಂದಿನ ಕೆಲವೇ ದಿನಗಳಲ್ಲಿ ನಾವು ಭಾರಿ ಪ್ರಮಾಣದ ಹೋರಾಟವನ್ನು ಕೂಡ ಅವರು ಸರಿ ಮಾಡದಿದ್ದರೆ ಮಾಡುವ ಒಂದು ವ್ಯವಸ್ಥೆ ಇದೆ ನಮ್ಮಲ್ಲಿ. ಇನ್ನು ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ನಿಮಗೆ ಎರಡು ಸಂಗತಿಗಳು ಹೇಳ್ತೇನೆ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನಾನು ಮಾತಾಡುವಾಗ ಹೇಳಿದರು, ನಿಮಗೆ ಕರೆಂಟ್ ಬೇಡವಾ ಹಾಗೆ ಇದ್ರೆ ಅಂತ. ಅದಕ್ಕೆ ನಾನು ಹೇಳಿದೆ ಕರೆಂಟ್ ಬೇಕು, ಕರೆಂಟ್ ಮಾಡುವ ಸಮಯದಲ್ಲಿ ಮಾಡಿ, ನೀವು ಒಂದು ತಿಂಗಳ ಹಿಂದೆ ಅದನ್ನು ಮಾಡಿ ಮುಚ್ಚಿ ಎಲ್ಲ ಸರಿ ಮಾಡಬೇಕಿತ್ತು.
ಈಗ ನೀವು ಮಳೆ ಬಂದ ನಂತರ ಅದನ್ನು ಏನು ಮಾಡೋದು? ವೈಜ್ಞಾನಿಕವಾಗಿ ಮಾಡಿ. ವೈಜ್ಞಾನಿಕವನ್ನು ಬಿಟ್ಟು ನೀವು ಬೇರೆ ಏನು ಮಾಡ್ತಾ ಇದ್ದೀರಿ ಅಂದರೆ, ಅವರು ಮಾತಾಡುವಾಗ ಅವರಿಗೆ ಹೇಗೆ ಅಂತ ಹೇಳಿದರೆ, ಈ ಅಧಿಕಾರಿಗಳು ಕೆಲವರು ಅಧಿಕಾರಿಗಳು ಏನು ಮಾತಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಅವರು ಎಲ್ಲ ಜನಗಳು ದೊಡ್ಡ ಸಂಗತಿ ಅಲ್ಲ ಅವರಿಗೆ, ಇಡೀ ಸರ್ಕಾರವೂ ಅವರಿಗೆ ದೊಡ್ಡ ಸಂಗತಿ ಅಲ್ಲ. ಅವರು ಏನು ಹೇಳ್ತಾರೆ ಅದನ್ನು ನಾವು ಒಪ್ಪಿಕೊಳ್ಬೇಕು ಅಂತ ಹೇಳೋ ಪರಿಸ್ಥಿತಿಯಲ್ಲಿ ಮಾಡಿದ್ದಾರೆ. ಅದೀಗ ಒಂದು ಹಂತದಲ್ಲಿ ಅದು ಸರಿಯಾಗಿದೆ. ಸರಿಯಾದ್ದನ್ನು ಮೆಸ್ಕಾಂನವರು ಇನ್ನೂ ಸರಿಪಡಿಸ್ತಾ ಇಲ್ಲ, ಮೆಸ್ಕಾಂನವರು ಇನ್ನೂ ಸರಿಪಡಿಸ್ತಾ ಇಲ್ಲ. ಈ ರೀತಿಯ ಒಂದು ವ್ಯವಸ್ಥೆ. ಬಹುಗ್ರಾಮ ಕುಡಿಯುವ ನೀರು, ನಿಮ್ಮ ಹತ್ರವೇ ನಾನೊಂದು ಪ್ರಶ್ನೆಯನ್ನು ಇದು ಹಾಕ್ತಾ ಇದ್ದೇನೆ. ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಯಾರಿಗೂ ಗೊತ್ತಿಲ್ಲ Sullia ತಾಲೂಕು, ಯಾರಿಗೂ ಗೊತ್ತಿಲ್ಲ. ಜನಪ್ರತಿನಿಧಿಗಳು ಅದರ ಬಗ್ಗೆ ಏನು ಮಾತಾಡಿದ್ದು ನನಗೆ ಇದುವರೆಗೆ ಕಾಣಲೇ ಇಲ್ಲ. ತುಂಬೆಯಿಂದ ಇಲ್ಲಿಗೆ ನೀರು ತರೋದು, ತುಂಬೆಯಿಂದ ಇಲ್ಲಿಗೆ ನೀರು ತರೋದು, ಅದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಜಂಟಿ ಯೋಜನೆ. ಕೇಂದ್ರ ಸರ್ಕಾರ ಅದು ಯೋಜನೆಗೆ ರಾಜ್ಯ ಸರ್ಕಾರ ಪರ್ಸೆಂಟೇಜ್ ದುಡ್ಡು ಕೊಡಲೇಬೇಕಾಗಿದೆ, ಕೇಂದ್ರ ಸರ್ಕಾರದ ಅದು ಯೋಜನೆ. ಅದನ್ನು ಯಾಕೆ ಸುಳ್ಯಕ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳೋದು ಕೂಡ ನಮಗೆ ಈ ದಿವಸದವರೆಗೆ ಅರ್ಥ ಆಗಲಿಲ್ಲ. ಯಾಕೆ ಅದನ್ನು ಮಾಡ್ತಾ ಇದ್ದಾರೆ? ಯಾಕೆ ಅಂತ ಹೇಳಿದ್ರೆ, ನಮ್ಮಲ್ಲಿ ನೀರಿನ ಸೋರ್ಸು ಈ ಕಡೆ ಹೋದರೆ ಮಡಿಕೇರಿಯಲ್ಲಿ, ಅಲ್ಲಿ ಹೋದರೆ ಗುಂಡ್ಯ, ಕಡಬಕ್ಕೆ ಫುಲ್ಲು ಗುಂಡ್ಯದಲ್ಲಿ ಡ್ಯಾಮ್ಗಳನ್ನು ಹಾಕಿದರೆ ಬರ್ತದೆ. ಇಲ್ಲಿ ಜೋಡುಪಾಲ ಆ ಕಡೆ ಕೆಳಗಡೆ ಬಂದು ಡ್ಯಾಮ್ಗಳು ಹಾಕಿದರೆ ನಮಗೆ ಇಡೀ ವಾರ್ಷಿಕ ವರ್ಷಕ್ಕೆ Sullia ತಾಲೂಕಿಗೆ ನೀರು ಕೊಡುವಂಥ ಯೋಜನೆಯನ್ನು ಮಾಡಬಹುದು. ಹಿಂದಿನ ಶಾಸಕರು ಅದರ ಬಗ್ಗೆ ಪ್ಲ್ಯಾನ್ ಎಲ್ಲ ಮಾಡಿದ್ರು. ಅದು ಅನುಷ್ಠಾನ ಆಗುವಾಗ ಅವರು ಶಾಸಕರಲ್ಲ. ನಾನು ಇದನ್ನು ಯಾಕೆ ಕೇಳ್ತಾ ಇದ್ದೇನೆ ಅಂದರೆ, ತುಂಬೆಯಿಂದ ನೂರಾರು ಪಂಪ್ಗಳನ್ನು ಹಾಕಿ ಸುಳ್ಯಕ್ಕೆ ನೀರು ತರೋದು, ನೂರಾರು ಪಂಪ್ಗಳನ್ನು ಹಾಕಿ. ಬಾಳಗೋಡು ಫಲಮೂರು ಏನೋ ಗ್ರಾಮ ಸಭೆಯಲ್ಲಿ ಒಂದು ಪ್ರಶ್ನೆ ಕೇಳಿದ್ದಾನೆ, ಇದು ಇವರಿಗೆ ಇಂಜಿನಿಯರ್, ಇಲ್ಲಿ ಇದೇ ನೀರಲ್ಲ ಅಲ್ಲಿಗೆ ಹೋಗುದು, ಅವರ ಹೊಳೆ ಉಂಟಲ್ಲ, ಇಲ್ಲಿಂದಲೇ ನೀರು ನಿಮಗೆ ತುಂಬೆಗೆ ಹೋಗುದಲ್ಲ, ಹೌದು, ಅದನ್ನು ವಾಪಸ್ ಏಕೆ ಇಲ್ಲಿಗೆ ತರ್ತೀರಿ? ಹೋಗುದನ್ನೇ ತಡೆದು ನಿಲ್ಲಿಸಿ ಇಲ್ಲಿ ನೀರು ಕೊಡುವಂಥ ವ್ಯವಸ್ಥೆಗಳನ್ನು ಮಾಡಬಹುದಲ್ಲ. ಒಂದು ಪ್ರಶ್ನೆ ಇದು ಬಹಳ ಸ್ಪಷ್ಟವಾಗಿದೆ, ನೀವೊಂದು ಯೋಚನೆ ಮಾಡಬೇಕು. ಈ ಯೋಜನೆಯಿಂದಾಗಿ ಎಷ್ಟು ನಷ್ಟಗಳಾಯಿತು. ಇನ್ನು PWD ರಸ್ತೆಗಳಲ್ಲಿ ಹೆಚ್ಚು ಹೋಗ್ತಾ ಇದೆ, ಗ್ರಾಮ ಪಂಚಾಯತ್ ರಸ್ತೆಗಳಲ್ಲಿ ಹೋಗ್ತಾ ಇದೆ. ಈಗ ಹೆಚ್ಚು ಕಡಿಮೆ ಜಿಲ್ಲಾ ಪಂಚಾಯತ್ ರಸ್ತೆಗಳು ಅಂತ ತೀರ ಕಡಿಮೆ, ತಾಲೂಕು ಪಂಚಾಯತ್ ರಸ್ತೆಗಳು ಅಂತೇಳಿಯೂ ಇಲ್ಲ, ಕಡಿಮೆ ಅದು ಇಲ್ಲ, ಹೆಚ್ಚು ಕಡಿಮೆ ಇಲ್ಲ. ಜಿಲ್ಲಾ ಪಂಚಾಯತ್ ರಸ್ತೆಗಳು ಕೆಲವಿದೆ, ಬೆರಳೆಣಿಕೆಯ ಜಿಲ್ಲಾ ಪಂಚಾಯತ್ ರಸ್ತೆಗಳಿದೆ. ಯಾರು ಮಾತಾಡ್ತಾನೆ ಇಲ್ಲ, ಯಾರು ಇದರ ಬಗ್ಗೆ ಗಮನ ಹರಿಸ್ತಾನೆ ಇಲ್ಲ, ಜನಪ್ರತಿನಿಧಿಗಳು ಗಮನ ಹರಿಸ್ತಾ ಇಲ್ಲ. ಇಲ್ಲಿ ಸಾರ್ವಜನಿಕವಾಗಿ ಕೂಡ ಅದರ ಬಗ್ಗೆ ದೊಡ್ಡ ಆಕ್ಷೇಪಗಳು, ಅದು ಇದು ಹೋರಾಟಗಳು, ತೊಂದರೆ ಆದಾಗ ಮಾತ್ರ ಅದರ ಬಗ್ಗೆ ಆಕ್ಷೇಪಗಳು ಹಾಕುವಂಥ ವ್ಯವಸ್ಥೆಗಳು ನಡೀತದೆ. ಇದಕ್ಕೋಸ್ಕರ ನಾವು ಈ ವಿಚಾರಕ್ಕೆ ಹೊರಟಿದ್ದೇವೆ.
ನಮಗೆ ಹೇಗೆ ಅಂದರೆ ನಮ್ಮ ಊರು, ನಮ್ಮ ತಾಲೂಕು, ನಾವು ಚೆನ್ನಾಗಿರಬೇಕು, ನಮ್ಮಲ್ಲಿ ಎಲ್ಲ ವ್ಯವಸ್ಥೆಗಳು ಸರಿಯಾಗಿ ಇರಬೇಕು. ಇಲ್ಲ ಇದ್ದರೆ ಯಾವುದೇ ಅಧಿಕಾರಿಗಳಾದರೂ ನಾವು ಬಿಸಿ ಮುಟ್ಟಿಸುವ ಕೆಲಸವನ್ನು ನಾವು ಮಾಡಿಯೇ ಮಾಡ್ತೇವೆ. ಇದು ಒಂದು ಭಾಗ. ಇದು ಇಷ್ಟು ಸಂಗತಿ. ಮೆಸ್ಕಾಮಿನವರಿಗೆ ಇನ್ನೂ ಕೂಡ ಸಂಪೂರ್ಣ ಅದನ್ನು ಮಾಡಿಸಿಕೊಳ್ಳಲಿಕ್ಕೆ ಆಗಲಿಲ್ಲ. ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ಅವರು ಬಿಡುವುದಿಲ್ಲ. ನಾವು ಅಲ್ಲಿ ಇದು ಈಗ ಅದನ್ನು ಮುಚ್ಚಿಸಿ ಅದನ್ನು ವಾಪಸ್ ಸೆಟ್ ಮಾಡುವ ಕೆಲಸಗಳನ್ನು ಇಮಿಡಿಯೇಟ್ ಮಾಡಬೇಕು, ಇಮಿಡಿಯೇಟ್ ಮಾಡಬೇಕು. ನಾವೀಗ ಪತ್ರಿಕಾಗೋಷ್ಠಿ ಇವತ್ತು ಕರೆದದ್ದು ಏಕೆ ಅಂತ ಹೇಳಿದರೆ, ನೀವು ಒಂದಿಷ್ಟು ನೀವು ಹಾಕಿದಿರಿ, ನಾವು ಏನೇನು ಮಾಡಿದ್ದೇವೆ ಅದನ್ನೆಲ್ಲ ಹಾಕಿದಿರಿ, ನೀವು ವೆಬ್ಸೈಟ್ಗಳಲ್ಲಿ ಹಾಕಿದ್ರಿ, ಪತ್ರಿಕೆಯಲ್ಲಿ ಎಲ್ಲ ಹಾಕಿದ್ರಿ. ಆದರೆ ಅದು ಸರಿ, ಪೂರ್ತಿ ಸರಿಯಾಗಿದೆ ಇಲ್ವೋ ಅಂತ ಹೇಳೋದು ಈಗ ಜನರಿಗೆ ಎಷ್ಟು ಗೊತ್ತಾಗಿದೆ. ಒಂದು ಹಂತ ಸರಿ ಆಯಿತು ಅಂತೇಳಿ ಆಯಿತು, ಸರಿ ಮಾಡಲಿಲ್ಲ ಅವರು, ಎಲ್ಲವನ್ನು ಸರಿ ಮಾಡಲಿಲ್ಲ, ಇನ್ನೂ ಸರಿ ಮಾಡಲಿಕ್ಕೆ ಬಾಕಿ ಇದೆ. ಈಗ ಮಾಡಿಸಬೇಕು, ಅರ್ಥವರ್ಗಗಳನ್ನು ಯಾವಾಗ ಮಾಡಬೇಕು ಆವಾಗಲೇ ಮಾಡಬೇಕು. ಭಾರೀ ಪ್ರಮಾಣದ ಮಳೆ ಬಂದಾಗ ಒಂದು ತಿಂಗಳಿಂದ ಮಳೆ ಬರ್ತಾ ಇತ್ತು, ಒಂದು ತಿಂಗಳಿಂದ ಮಳೆ ಬರ್ತಾ ಇತ್ತು, ಒಂದು ತಿಂಗಳಿಂದ ಮಳೆ ಬರ್ತಾ ಇತ್ತು. ಆವಾಗ ನೀವು ಇಮಿಡಿಯೇಟ್ ಅದನ್ನು ಮಾಡಿ ಮುಗಿಸಿ ಅಂತ ಹೇಳಿದರೆ ಅಲ್ಲಿ ಇರುವ ಜನಗಳು ಬದುಕಬೇಕಲ್ಲ, ಅಲ್ಲಿ ಇರುವ ಜನಗಳು ಬದುಕಬೇಕಲ್ಲ. ಕೇವಲ ನೋಡಿ, ಇನ್ನೊಂದು ಕೇಳ್ತೇನೆ ನಿಮಗೆ, ಅದು ಚೊಕ್ಕಡಿಯಾಗಿ ಏಕೆ ಬರಬೇಕು? ಸಿಂಗಲ್ ರೋಡ್, ಇಲ್ಲಿ ಡಬಲ್ ರೋಡ್ ಇದೆ, ಇಲ್ಲಿ ಅಯ್ಯೋನಾಡಿ, ಅಯ್ಯೋನಾಡಲ್ಲಾಗಿ ಬರ್ಬೋದು, ಅಲ್ಲಿ ಏನು ದೊಡ್ಡ ಸಂಗತಿ ಆಗುದಿಲ್ಲ, ಅದು ತುಂಬ ಜಾಗ ಇದೆ ಅಲ್ಲಿ. ಈಗ ನೀವು ಅಯ್ಯರ್ನಾಡಲ್ಲಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಪೈಪ್ ಲೈನ್ ಕೂಡ ಭಾರಿ ದೊಡ್ಡ ಡ್ಯಾಮೇಜ್ ಆಗಲಿಲ್ಲ ಅಲ್ಲಿ, ಯಾಕಂದ್ರೆ ಬೇಕಷ್ಟು ಜಾಗ ಇತ್ತು ಅಲ್ಲಿ. ಅಗಲೀಕರಣ ಆಗಿ ಅಲ್ಲಿ ಡಾಮರ್ ಹಾಕಿದ್ದು. ಎಲ್ಲಿ ಈಗಲೂ ಉಳಿದ ಜಾಗ ಡಾಮರೀಕರಣ ಇಲ್ಲದಲ್ಲಿಯೂ ಅಗಲೀಕರಣ ಆಗಿ ಆಗಿದೆ, ಅಲ್ಲೇ ಹಾಕಬಹುದಿತ್ತು. ಅದನ್ನು ಚೊಕ್ಕಡಿ ರೋಡಲ್ಲಿ ಏಕೆ ತಂದರು? ಸಿಂಗಲ್ ರೋಡ್ ಅದು, ಹೆಚ್ಚಿನ ಕಡೆಯಲ್ಲಿ ಅದು ಸಿಂಗಲ್ ರೋಡ್. ಅಲ್ಲಿ ತಂದರು.
ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ.
ನೀವು ಇದ್ದೀರಿ ಕಾಣ್ತದೆ, ಗಂಗಣ್ಣ ಇದ್ದೀರಿ.
ಹೌದೌದು, ಅದು ಮೇನ್ ಅದೇ ಮೇನ್ ಬೇಕಾದ್ರೆ ತಗೊಂಡೋಗಿ.
ಮಾಡುವಾಗ ನಾನು ಅವ್ರು ಹೇಳಿದ್ರು,
ಹ್ಞೂ.
ಅವ್ರು ಏನು ಹೇಳಿದ್ರು, ಏನ್ರಿ ಏನ್ ಕತೆ ಅಂತ ಕೇಳಿದ್ರು. ಅಷ್ಟರಲ್ಲಿ ನಾವು ಹೇಳೋದನ್ನು ಅವ್ರು ಕೇಳುವುದಿಲ್ಲ ಸರ್ ಅಂತೇಳಿ. ಈಗ ನಾನು ಹೇಳಿದೆ, ಇವರನ್ನು ಸಸ್ಪೆಂಡ್ ಮಾಡಿ ಫಸ್ಟು, ಯಾರು ಕೇಳ್ತಾರೆ ಯಾರು ಹೇಳ್ತಾರೆ ಅಂತ ಮತ್ತೆ ಯೋಚನೆ ಮಾಡುವ. ಅವರ ಜವಾಬ್ದಾರಿ ಸರ್, ನೀವು PWD ಅವರ ಜವಾಬ್ದಾರಿ ಅದು, PWD ಅವರ ಜವಾಬ್ದಾರಿ, ZP ಅವರ ಜವಾಬ್ದಾರಿ. ಈ ಕುಡಿಯುವ ನೀರಿನ ಯೋಜನೆ ZP ಅವರ ಅಂಡರಲ್ಲಿ ಬರುವುದು, ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ. ಆದರೆ ಅವ್ರು ಹೇಳಿದ್ದನ್ನು ಕೇಳುವುದಿಲ್ಲ ಅಂತ ಹೇಳ್ತಾರೆ ಅವರು. ಹಾಗೆ ಅವರು ಕೇಳುವವರು ಯಾರು ಹೇಳಿದ್ದಾರೆ ಕೇಳ್ತಾರೆ ಕೇಳ್ತಾರೆ ಅಂತ ಹೇಳುವುದನ್ನು ನಾವು ಮಾಡಬೇಕು. ಇಲ್ಲ ಅಂದ್ರೆ ಇಡೀ ಊರು ಎದ್ದು ಅದನ್ನು ವಿರೋಧಿಸಬೇಕು. ಇಷ್ಟು ಕೆಲಸ. ಅದು ಅದರ ಅವಶ್ಯಕತೆ ಇದೆಯೋ ಇಲ್ವೋ ಅಂತ ಹೇಳುವುದನ್ನು ಈಗ ನಾವು ಮಾತಾಡಲಿಕ್ಕೆ ಪ್ರಯೋಜನ ಇಲ್ಲ. ಅದರ ಅವಶ್ಯಕತೆ ಇದೆ ಅಂತೇಳಿಯೇ ಭಾವಿಸು. ಡ್ರೈ ಆದ ನಂತರ ಅದನ್ನು ತೆಗೆಯುವುದು ಅಂತ ಹೇಳುವುದು ತೀರ್ಮಾನ ಮಾಡಿದ್ದಾರೆ. ಇಲ್ಲಿ ಆಯಿತು. ಎಲ್ಲಿ ಅಲ್ಲಿ ದೇವಸ್ಥಾನದ ಹತ್ರ ಜರಿಯಿತು. ದೇವಸ್ಥಾನದ ಇದ್ರಿಂದ ನಾನು ಭಾರಿ ಗಲಾಟೆ ಎಲ್ಲ PWD ಅವರ ಹತ್ರ ಮಾಡಿ, ಮತ್ತೆ ಅದು NHಗೆ ಅದು ಹ್ಯಾಂಡ್ ಓವರ್ ಆಗಿದೆ. ಅಲ್ಲಿ ಡಾಮರ್ ಹಾಕಿದಾರಲ್ಲ, ಅವರಿಗೆ ಹ್ಯಾಂಡ್ ಓವರ್ ಆಗಿದ್ದರೆ ಅವರು 2-3 ದಿವಸ ಏನೇನೋ ಮಾತಾಡಿದ್ರು, ಮತ್ತೆ ಅದನ್ನು ತೆಗೆಸಿದ್ರು. ನಾನು ಅಲ್ಲಿದ್ದೆ, ಅಲ್ಲಿ ಅದನ್ನು ತೆಗೆಸುವ ವ್ಯವಸ್ಥೆ ಮಾಡಿದ್ದೆವು. ಕಂಬಗಳನ್ನು ಅವರು ಈಗ ಟೆಂಪ್ರರಿ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ರು, ತಂತಿ ಕಂಬಗಳನ್ನೆಲ್ಲ ಅದನ್ನು ಮಾಡಿದ್ದಾರೆ. ಇನ್ನು ನಿಮ್ಮ ಡ್ಯಾಮ್ ಏನಾಯಿತು ಅಂತ ಹೇಳಿದರೆ ಸರ್, ಒಂದು ಯೋಚನೆ ಮಾಡಬೇಕು. ಡ್ಯಾಮು ಅಷ್ಟು ಜೋರು ಮಳೆ ಬರುವಾಗಲೂ ಕೂಡ ಡ್ಯಾಮಿನ ಇದನ್ನು ಓಪನೇ ಮಾಡಲಿ. ನಗರ ಪಂಚಾಯಿತಿ ಏನು ಮಾಡ್ತಾ ಇತ್ತು ಅಂತ ಹೇಳುದು ನನಗೆ ಗೊತ್ತಿಲ್ಲ. ನಾವು ತಹಸೀಲ್ ನಿಮಗೆ ಗೊತ್ತುಂಟು, ನೀವೆಲ್ಲ ನ್ಯೂಸ್ ಮಾಡಿದ್ರಿ. ತಹಸೀಲ್ದಾರಿಗೆ ನಾವು ಕಂಪ್ಲೇಂಟ್ ಮಾಡಿ ತಹಸೀಲ್ದಾರ್ ಆವಾಗಲೇ ಯಾರಿಗೆ MI ಅವರಿಗೆ ಮೈನರ್ ಇರಿಗೇಷನ್ ಫೋನ್ ಮಾಡಿ ಆ ಇಂಜಿನಿಯರ್ನ ತರಿಸಿ ರಾತ್ರಿ ಇಡೀ ನನಗೆ ಫೋನ್ ಮಾಡ್ತಾ ಇದ್ದ, ಸರ್ ನಾನು ಈಗ 6 ತೆಗೆದಾಯ್ತು ಸರ್, ಈಗ 8 ತೆಗೆದಾಯ್ತು ಸರ್, 10 ತೆಗೆದಾಯ್ತು, ಬೆಳಿಗ್ಗೆ ನಾವು ಒಂದು 9 ಗಂಟೆ ಒಳಗೆ ಎಲ್ಲ ತೆಗೆದು ಮುಗಿಸ್ತೇವೆ ಅಂತ ಎಲ್ಲದನ್ನು ತೆಗೆದು ಇಲ್ಲೇ ಇದ್ದರೆ ಅದನ್ನು ಹೇಳಿದ್ದಾರೆ. ಅವರ ಊರು ಮುಳುಗುತ್ತಿತ್ತು, ಅವರ ಊರು ಮುಳುಗಿ ಎಷ್ಟೋ ಮನೆಗಳು ಮುಳುಗಿ ಹೋಯಿತು. ಈ ವ್ಯವಸ್ಥೆಗಳು ಎಷ್ಟು ಕೆಟ್ಟದಾಗಿ ನಡೀತಾ ಇದೆ ಅಂತ ಹೇಳಿದರೆ, ಶಾಂತಿಮೊಗರಲ್ಲೇ ಭಾರಿ ದೊಡ್ಡ ಒಂದು ಇದೆ, ಯಾವುದು ಇದು ಡ್ಯಾಮ್ ಇದೆ, ಅಲ್ಲಿ ಜನಗಳು ತೊಂದರೆ ಪಟ್ಟರು. ಹೇಗೆ ಅದನ್ನು ತೆಗಿಲಿಕ್ಕೆ ಬಿಡಲಿಲ್ಲ, ಅದು ಇನ್ನು ಮಳೆ ಬರ ಇದ್ದರೆ ಏನು ತೊಂದರೆ ಆಗ್ತದಲ್ಲ ಅಂತೇಳಿ ಬಿಡಲಿಲ್ಲ. ಹಾಗೆ ಈ ರ್ಯಾಂಪ್ಗಳು ನೋಡಿ, ಇಲ್ಲಿ ಪ್ರಾಬ್ಲಮ್ ಆಗಿ ರ್ಯಾಂಪ್ಗಳನ್ನು, ಮಣ್ಣಿನ ರ್ಯಾಂಪ್ಗಳನ್ನು ಅದಕ್ಕೆ ಇಳಿಸಿದ್ದಾರೆ, ಅದರಲ್ಲಿ ನಿಲ್ಲಿಸಿ ಇದರಲ್ಲಿ ತೆಗೆಸುವುದು. ಅದೆಲ್ಲ ಮೊನ್ನೆ ಮಳೆಗೆ ಬಳ್ಳದಲ್ಲಿ ಹೋಯಿತು. ಬಳ್ಳದಲ್ಲಿ ಹೋದ ನಂತರ ಏನು ಮಾಡೋದು? ಮತ್ತೆ ಎಲ್ಲೆಲ್ಲ ನಿಂತು ಇದನ್ನು ಕ್ಲಿಯರ್ ಮಾಡಿದ್ದಾರೆ. ಚರಂಡಿಗಳು ಇರ್ಬೋದು, ಅಥವಾ ಜಂಗಲ್ ಕಟ್ಟಿಂಗ್ ಇರ್ಬೋದು, ಅಥವಾ ಇನ್ನು ಹೆಚ್ಚು ಕಡಿಮೆ ಈ ಟ್ರೀ ಕಟ್ಟಿಂಗ್ ಕೂಡ ಮಾಡಲಿಕ್ಕೆ ಅವರಿಗೆ ಪ್ರಯೋಜನ ಇದೆ. ಇಲ್ಲಿ ನಗರ ಪಂಚಾಯಿತಿಗೆ ನಾವು ಹೋಗಿದ್ದೆವು, ನಗರ ಪಂಚಾಯಿತಿಯಲ್ಲಿ ಹೋಗಿ ಮತ್ತೆ ಆವಾಗ ಟೆಂಡರ್ ಮಾಡಿ ಅವರು ಹಾಕಿದ್ರು. ಅದು 2 ತಿಂಗಳ ಹಿಂದೆ ಟೆಂಡರ್ ಮಾಡಬೇಕಿತ್ತು. ಇಲ್ಲಿ ನಗರ ಪಂಚಾಯಿತಿಯಲ್ಲಿ ಅವರಿಗೆ ಒಂದು ಪ್ರೊವಿಷನ್ ಇದೆ, ಯಾವುದು ಜಂಗಲ್ ಕಟ್ಟಿಂಗ್, ಚರಂಡಿ ದುರಸ್ತಿ ಮತ್ತು ತುರ್ತು ಮಳೆಯಿಂದ ಆಗುವ ಹಾನಿಯ ಕೆಲಸಗಳನ್ನ ಮಾಡಿ ಒಂದು ಟೆಂಡರ್ ಮಾಡ್ತಾರೆ. ಟೆಂಡರ್ ಮಾಡಿದ್ದಾರೆ. ಇಡೀ Sullia ದಲ್ಲಿ ಅವರು ಟ್ರೀ ಕಟ್ಟಿಂಗ್ ಅದಕ್ಕೆಲ್ಲ ಅವರು ಪೇಮೆಂಟ್ ಮಾಡ್ತಾರೆ. ಯಾರಿಗೆ? ಮೆಸ್ಕಾಂನವರಿಗೆ. ಮೆಸ್ಕಾಂನವರಿಗೆ ಮಾಡೋದಿಲ್ಲ, ಈಗ ಲೇಬರ್ಗಳಿಗೆ ಪೇಮೆಂಟ್ ಮಾಡ್ತಾರೆ. ಅದನ್ನು ನಾವು ಹೋಗಿ ಅಲ್ಲಿ ಎಲ್ಲ ಜಗಳ ಮಾಡಿ ಗಲಾಟೆ ಮಾಡಿ ಅದು ಇದೆಲ್ಲ ಮಾಡಿದ ನಂತರ ಟೆಂಡರ್. ನಗರದ ವಿಷಯಕ್ಕೆ ಬರುವ, ಕರೆಂಟು ನಗರದಲ್ಲಿ ಇಲ್ಲ, ನಗರದಲ್ಲಿ ಇಲ್ಲ, ಹೆಡ್ ಕ್ವಾರ್ಟರ್ಸಲ್ಲಿ ಯಾವತ್ತೂ 24 ಗಂಟೆ ಕರೆಂಟ್ ಇರಬೇಕು ಅಂತ ಲೆಕ್ಕ, ಕರೆಂಟ್ ಇಲ್ಲ. ಅದಕ್ಕೆ ಅಂದ್ರೆ ಮೊನ್ನೆ ಜಗಳ ಮಾಡಿದ ನಂತರ ಒಂದಿಷ್ಟು ಈಗ ಕರೆಂಟ್ ಸರಿ ಸರಿ ಗೊತ್ತಿರ್ಬೋದು, ಕರೆಂಟ್ ಇದೆ ಸರ್?
ಇಲ್ಲ.
ಒಂದಿಷ್ಟು ಒಂದೇ ಕಟ್ಟಿಂಗಿನ ವ್ಯವಸ್ಥೆ ಮಾಡಿ ಟ್ರೀ ಕಟ್ಟಿಂಗ್ ಆದ ನಂತರ ಇವರು ಕರೆಂಟ್ ಇಲ್ಲ ಅಂತ ಹೇಳುವ ಪ್ರಶ್ನೆಯೇ ಇಲ್ಲ, ಅದನ್ನು ಬಿಡುವುದೂ ಇಲ್ಲ. Sullia ಹೆಡ್ ಕ್ವಾರ್ಟರ್ಸಿಗೆ ಮೇಯ್ನ್ ನಿಮಗೆ ಹೇಗೆ ಅಂದರೆ ಎಲ್ಲರಿಗೂ ಈಗ ನೀವು ಎಲ್ಲರೂ ಹಳ್ಳಿಯಲ್ಲಿ ಇರುವವರು ಆದರೂ ನೀವು ಹೆಚ್ಚು ಎಲ್ಲ ವ್ಯವಹಾರಗಳು ಇರುವುದು Sullia ದಲ್ಲಿ, ನಿಮಗೆ ಕರೆಂಟ್ ಬೇಕು, ಅದನ್ನು ನಾವು ಬಿಡುವುದಿಲ್ಲ. ಈಗ ಅಲ್ಲಿ ನಗರ ಪಂಚಾಯತ್ನವರು ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ನಾವೀಗ ಟೆಂಡರ್ ಆಗಿದೆ ಅಂತ ಯಾವಾಗ ಮಾಡ್ತಾರೆ ಅಂತೇಳಿ ಗೊತ್ತಿಲ್ಲ, ಇನ್ನು ಅವರಿಗೆ ಬಿಸಿ ಮುಟ್ಟುವ ಕೆಲಸಗಳನ್ನು ಮಾಡಿಸಬೇಕಾಗಿದೆ. ಅದು ಹಾಗಾಯಿತು. ಇಲ್ಲಿ ಅಮೃತ 2 ಅಂತ ಹೇಳುವ ಯೋಜನೆ ಇದೆ. ಅಮೃತ 2 ಅಂದರೆ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗೆ ವಾಟರ್ ಪ್ರಾಜೆಕ್ಟ್ ಎಲ್ಲ ತೆಗೆದರು ಅವರು. ಎಲ್ಲ ಆಫೀಸುಗಳಲ್ಲಿ ಇರುವ ಎದುರಿರುವ ಇಂಟರ್ಲಾಕ್ ಇಲ್ಲ, ಎಲ್ಲ ಇದನ್ನು ಕಟ್ ಮಾಡಿದ್ರು, ಯಾವುದು ಕಾಂಕ್ರೀಟ್ ರಸ್ತೆಗಳನ್ನು ಕಟ್ ಮಾಡಿದ್ರು, ಎಲ್ಲವನ್ನು ಸಂಪೂರ್ಣ ತೆಗೆದು ಹೇಗೆ ಅದರ ಅಡಿಯಲ್ಲಿ ಮಣ್ಣಾಕಿದ್ರು. ಮಕ್ಕಳಿಗೆ ಕೂಡ ನಡ್ಕೊಂಡು ಹೋಗುವ ಸ್ಥಿತಿ ಇಲ್ಲ ಈಗ Sullia ದಲ್ಲಿ. ಮಕ್ಕಳು ಶಾಲೆಗೆ ಅಲ್ಲಿ ನಡ್ಕೊಂಡೇ ಬರಬೇಕಷ್ಟೇ, ಅವರು ಬಸ್ಸಲ್ಲಿ ಬಂದು ನಡ್ಕೊಂಡು ಹೋಗುವ ಸ್ಥಿತಿಯಲ್ಲಿಲ್ಲ. ಇದರ ಕಾಂಕ್ರೀಟ್ ಏನಿದೆ ಅದನ್ನು ಎರಡು ಸೈಡುಗಳನ್ನು ಕೂಡ ಅಗದು ತೆಗೆದು ಅದನ್ನೆಲ್ಲ ಕಲ್ಲುಗಳು ಬಂಡೆಗಳು ಎಲ್ಲ ಇದೆ. ಏನು ಅವರಿಗೆ ಅವರ ನಾರ್ಮ್ಸ್ ಏನು ಅಂತ ಹೇಳಿದರೆ, ಅವರು ಎಷ್ಟು ಮಾಡಿದ್ದಾರೆ, ಎಷ್ಟು ಉದ್ದ ಮಾಡಿದ್ದಾರೆ, ಒಂದಿಷ್ಟು ಅವರಿಗೆ ಲೆಕ್ಕ ಇದೆ. ಅಷ್ಟು ಮಾಡಿದ್ದನ್ನು ಸಂಪೂರ್ಣ ಮುಗಿಸಿ ಅದರ ಮುಂದೆ ಹೋಗಬೇಕು. ಕಾಂಕ್ರೀಟ್ ಕಟ್ ಮಾಡಿದರೆ ಕಾಂಕ್ರೀಟ್ ಹಾಕಬೇಕು, ಇಂಟರ್ಲಾಕ್ ತೆಗೆದರೆ ಇಂಟರ್ಲಾಕ್ ಹಾಕಬೇಕು, ಎಲ್ಲಿ ಗುಂಡಿಗಳನ್ನು ಮಾಡಿದರೆ ಅದನ್ನು ಮುಚ್ಚಿ ಸಮತಟ್ಟು ಮಾಡಿ ಮುಂದೆ ಹೋಗಬೇಕು. ನಗರ ಪಂಚಾಯಿತಿ ಅವರು ಯಾಕೆ ಇದರ ಬಗ್ಗೆ ಗಮನವೇ ಹರಿಸುವುದಿಲ್ಲ? ಅಲ್ಲಿ ಎಲ್ಲ ವಾರ್ಡ್ ಸದಸ್ಯರುಗಳಿದ್ದಾರೆ, ಇನ್ನು ಹೇಗೆ ಅಂತ ಹೇಳಿದ್ರೆ ಅಧ್ಯಕ್ಷರಿದ್ದಾರೆ, ಇನ್ನು ಆಫೀಸರ್ಸ್ಗಳಿದ್ದಾರೆ, ಚೀಫ್ ಆಫೀಸರ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಇದರ ಬಗ್ಗೆ ಯಾಕೆ ತಲೆ ಹಾಕುದು? ನಾವು ಮೊನ್ನೆ ಹೋಗಿ ಕೇಳುವಾಗ ಅವರು ಹೇಳಿದ್ದಾರೆ, ಇಲ್ಲ ಇಲ್ಲ, ಈಗ ನಾಳೆ 2 ದಿವಸದಲ್ಲಿ ಮೀಟಿಂಗ್ ಕರೀತೇವೆ ಅಂತ. ಅಲ್ಲ, 2 ದಿವಸದಲ್ಲಿ, ಎರಡೇ ದಿವಸದಲ್ಲಿ ನಾವು ಈ ಮೀಟಿಂಗ್ ಕರೆದು ಅವರನ್ನು ತರಿಸಿ ಎಲ್ಲ ಸರಿ ಮಾಡಿಕೊಡ್ತೇವೆ. ನಾವು ನಗರ ಪಂಚಾಯತಿಗೆ ಹೋದ್ದನ್ನು ನೀವು ಹಾಕಿದ್ದೀರಿ, ಅದರ ಮೇಲೆ 2 ದಿವಸದಲ್ಲಿ ಇದೆಲ್ಲ ಸರಿಯಾಗಿ ಮುಗಿದಿದೆ ಅಂತ ಲೆಕ್ಕ ಇದೆ. 50 ಫೀಟಿನ ಬರೆ, ಅದರ ಮೇಲೆ ಹಳೆ ಕಟ್ಟಡಗಳು ಎರಡು ಇದೆ, ಅದಾದರೂ ಅದರ ಒಳಗಡೆ ಯಾರು ಹೋಗ್ತಾ ಇಲ್ಲ. ಒಂದು ಇದು ಕಟ್ಟಿದ್ದಾರೆ ಈಗ, ಎಂಥದ್ದು ಶೌಚಾಲಯ, ಮಕ್ಕಳು ಹೋಗುವ ಶೌಚಾಲಯ. ಅದೇನಾಗಿದೆ ಅಂತ ಹೇಳಿದ್ರೆ ಅದೆಲ್ಲ ಒಡೆದು ಅದೆಲ್ಲ ಆಗಿ ಕಲ್ಲೆಲ್ಲ ಹೊರಗೆ ಬಂದಿದೆ, ಅದರದ್ದು ಪೂರ್ತಿ ಬಂದಿದೆ. ಅದರ ಮೇಲೆ ಒಂದು ಸ್ಲ್ಯಾಬ್ ಅನ್ನು ತಂದು ಇಟ್ಟಿದ್ದಾರೆ. ಕಟ್ಟಿದ್ದಾರೆ, ಅಲ್ಲಿ ಕಟ್ಟಿದ್ದಾರೆ. ಅದೇನಾಯ್ತು, ಸ್ಲ್ಯಾಬ್ ಆದ ಕೂಡಲೇ ಇದು ಮತ್ತೆ ಪೂರ್ತಿ ಬೀಳಲಿಕ್ಕೆ ಶುರು. ಅದು ಒಂದು ಭಾಗ. ಅಲ್ಲಿ ಸಾಧ್ಯವೇ ಇಲ್ಲ. ಆ ಜಾಗದಲ್ಲಿ ಯಾವ ಇಂಜಿನಿಯರ್ ಕೂಡ ಅಲ್ಲಿ ನೀವು ಶೌಚಾಲಯ ಮಾಡಲಿಕ್ಕೆ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅಕ್ಷತ ಅದರಿಂದ ಆಚೆ, ಅಕ್ಷತ ಇದರಿಂದ ಆಚೆ ಮಣ್ಣೆಲ್ಲ ತೆಗೆದಿಯಾರಲ್ಲ, ಆ ಬರೆ ಸಿಗುವುದಾಗಿ. ಆ ಬರೆ ಅಲ್ಲಿ ಎಷ್ಟು ಎಷ್ಟು ಸ್ವಲ್ಪ 1, 2, 3 ಫೀಟ್ ಡಿಫರೆನ್ಸ್ ಬಿಟ್ಟು ಕಟ್ಟಿದ್ದಾರೆ. ನಾನು HM ಕೇಳಿದೆ, ಏನು ಕತೆ ಇದು? ಅದು ಅವರು MRPL ಅವರು ಬಂದರು, ಅವರು ಬಂದೆಲ್ಲ ನೋಡಿ ಇಲ್ಲೇ ಮಾಡೋದು ಅಂತ ಹೇಳಿದರು. ಅದಕ್ಕೊಂದು ಇಂಜಿನಿಯರ್ ಇದ್ದಾರೆ. ನಾನು ಇವರಿಗೆ ZPಗೆ ಫೋನ್ ಮಾಡಿದೆ, ಮಣಿಕಂಠರಿಗೆ ಫೋನ್ ಮಾಡಿದೆ. ಜಿಲ್ಲಾ ಪಂಚಾಯತ್ ಶಾಲೆ ಅಲ್ವ ಅದು, ಅವರಿಗೆ ಅದು ಉಸ್ತುವಾರಿ ಎಲ್ಲ ಸಂಪೂರ್ಣ ಅಧಿಕಾರ ಇರೋದು ಅವರಿಗೆ. AWಗೆ ಫೋನ್ ಮಾಡಿದೆ, BO phone ಮಾಡಿದೆ, BO phone ಮಾಡಿ ತರಿಸಿದೆ, ತರಿಸಿ ನೋಡಿದ್ದಾನೆ. ಇದನ್ನು ಮೂರನ್ನು ತೆಗೀರಿ ಅಂತ ಹೇಳಿದೆ. ಮೂರನ್ನು ತೆಗೀರಿ, ಇದು ನಮ್ಮದು, ನಮ್ಮ ಒತ್ತಡ ನಿಮಗೆ ಯಾವುದಂದರೆ ಮಕ್ಕಳಿಗೆ ತೊಂದರೆ ಆಗುವುದು ಬೇಡ, ನಾಳೆ ಯಾರಾದರೂ ಅದರ ಅಡಿಗೆ ಬಿದ್ದು ಸಾಯುವುದು ಅದು ಇದೆಲ್ಲ ಸಂಗತಿಗಳು ಬೇಡ ಅಂತೇಳಿ ಹೇಳಿದ್ದೇನೆ. ಇಷ್ಟು ಸಂಗತಿಗಳು Sullia ನಗರದ ಒಳಗಡೆ ಆಗಿದೆ. ಇನ್ನು ಹೇಗೆ ಅಂತ ಹೇಳಿದರೆ, ದಿವಸ ಅವರು DCF ಅವರು ಬರ್ತಾರೆ ಅಂತ ಗೊತ್ತಾಯಿತು ನನಗೆ. DCF ಇದ್ದರೆ ನಮಗೆ ಎಲ್ಲ ರೇಂಜರ್ ಅಲ್ಲಿಗೆ ಹೋಗಬೇಕು ಅಂತ ಇಲ್ಲಲ್ಲ.
ಮಂಜುನಾಥರಲ್ಲಿ ಹೋಗಿದ್ದು ಅವ್ರು ಮಾತಾಡೋದು. ಅವರದ್ದು ಏನು ಅಂದರೆ ಅವರೊಂದು ಸ್ಪಷ್ಟ ನಿಲುವಿದೆ. ಅವರು ಎಷ್ಟು ದೂರ ಬೇಕಾದರೂ ಜಂಗಲ್ ಕಟ್ಟಿಂಗ್ ಮಾಡಿ ಗೆಲ್ಲುಗಳನ್ನು ಕಡಿ. ಈಗ 20-24 ಮರಗಳಿಗೆ ನಮಗೆ ಪರ್ಮಿಷನ್ ಆಗಿದೆ ಕಡಿಲಿಕ್ಕೆ. ಆದರೆ ಇವರು ಲೈನ್ ಬಿಚ್ಚಿಸಿಕೊಡ್ತಾ ಇಲ್ಲ. ಯಾರು ಮೆಸ್ಕಾಂನವರು ಇದು ಲೈನ್ ಬಿಚ್ಚಿಸಿಕೊಡ್ತಾ ಇಲ್ಲ. ಇನ್ನೊಂದು ಮರ ಕಡಿಬೇಕು ಅಂತ ಎಲ್ಲಿ ಹೇಳ್ತೀರಿ, ಅಲ್ಲಿ ಅದನ್ನು ಹೇಳಿ, ಎಲ್ಲಿ ಎಲ್ಲಿ ಕಡಿಬೇಕು ಅಂತ ಹೇಳಿ ನಾವು ಕಡಿದು ಬಿಡ್ತೇವೆ, ಅದನ್ನು ನಾವೇ ಕಡಿತೇವೆ ಅದನ್ನು.
ಅಪಾಯಕಾರಿ ಮರ.
ಅಪಾಯಕಾರಿ ಮರಗಳು ಅಂದರೆ ಲೈನಲ್ಲಿ ಇರ್ಬೋದು, ಅಪಾಯಕಾರಿ ಮರ ಇರ್ಬೋದು, ಯಾವುದೇ ಮರಗಳನ್ನು ನಾವು ತಿಳಿಸಿದರೆ ನಾವು ಮಾಡ್ತೇವೆ. ಯಾರು ಮಾಡಬೇಕು ಇದನ್ನು? ಇದನ್ನು ತಾಲೂಕು ಪಂಚಾಯತಲ್ಲಿ ಎಲ್ಲ ಅಧಿಕಾರಿಗಳು ಮೀಟಿಂಗ್ ಮಾಡಿ ಎಲ್ಲ ವಿಲೇಜಿಂದ ರಿಪೋರ್ಟ್ ತಗೊಂಡು ಅಪಾಯಕಾರಿ ಮರಗಳು ಎಷ್ಟಿದೆ, ಲೈನ್ಗಳಿಗೆ ಟಚ್ ಆಗುವ ಮರಗಳು ಅಥವಾ ಲೈನ್ಗೆ ಬೀಳುವ ಹಂತದಲ್ಲಿರುವ ಮರಗಳನ್ನು. ಈಗ ಮೊನ್ನೆ ಯಾರು ನೀವು ಇದರಲ್ಲಿ ನ್ಯೂಸಲ್ಲಿ ಹಾಕಿದಿರಿ, ಇಲ್ಲಿ ಬುಳಬೈಲು ಅಲ್ವಾ, ಬುಳಬೈಲಿ ಯಾವುದರಲ್ಲಿ ಒಂದು ನೋಡಿದರೆ ಬುಳಬೈಯಲ್ಲಿ ಒಂದು ಅಪಾಯಕಾರಿ ಮರ ಇದೆ, ಅದು ಬೀಳಲಿಕ್ಕೆ ಮಾತ್ರ ಬಾಕಿ, ಇನ್ನು ಇದರ ಇಡೀ ಲೈನ್ ಹೋಗ್ತದೆ ಅಂತ ಬರ್ತದೆ.
ನೋಡ್ಬೇಕು.
ತೆಗಿಲಿಲ್ಲಲ್ಲ, ತೆಗಿಲಿಲ್ಲ. ನಮಗೆ ಕಾನೂನಿನಲ್ಲಿ ಅವಕಾಶ. ಈಗ ನಮಗೆ ಹೇಗೆಂದರೆ ಗ್ರಾಮ ಪಂಚಾಯತಿಯಲ್ಲಿ ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಒಂದು ಕಾನೂನಿದೆ, ಯಾವುದು ಗೊತ್ತಾ? ಪೊಲೀಸಿನವರಿಗೆ ದೊಡ್ಡ ದೊಡ್ಡ ಸಂಗತಿಗಳಿಗೆ FIR ರೆಡಿಯಾಗಿ ಅವರಿಗೆ ಆರ್ಡರ್ಗಳಿದ್ದರೆ ಅವರು ರಾತ್ರಿ ಹೋಗ್ಬೋದು, ಹೋಗಬಾರ್ದು ಅಂತ ಎಲ್ಲಿ ಹೇಳುವುದಿಲ್ಲ. ಯಾವುದೂ ಇಲ್ಲದೆ ರಾತ್ರಿಗೆ ಹೋಗಿ ಇದೆಲ್ಲ ಮಾಡೋದು ಅಷ್ಟು ಸರಿಯಲ್ಲ. ಎರಡನೇದಾಗಿ ಇನ್ನೊಂದು ಹೇಗೆ ಅಂದರೆ, ಸೂರ್ಯ ಉದಯದಿಂದ ಸೂರ್ಯ ಅಸ್ತಮಾನದವರೆಗೆ ನಮಗೆ ಅವಕಾಶಗಳು ಇರ್ತದೆ, ಅಕ್ಸೆಪ್ಟ್ ಪೊಲೀಸ್ ಡಿಪಾರ್ಟ್ಮೆಂಟ್. ಅವರಿಗೆ ಹೇಗೆ ಅಂತ ಹೇಳಿದರೆ ಇನ್ವೆಸ್ಟಿಗೇಷನ್ಗೆ ಅವರಿಗೆ ಕೆಲವು ಪವರ್ಸ್ಗಳಿವೆ, ಇನ್ವೆಸ್ಟಿಗೇಷನ್ಗೆ ಕೆಲವು ಪವರ್ಸ್, ಮತ್ತು ಉಳಿದದನ್ನು ಹಗಲು ಮಾಡ್ಬೋದು, ಉಳಿದದನ್ನು ಹಗಲು ಮಾಡ್ಬೋದು. ಅವರು ಯಾವ ಮಾನದಂಡದಲ್ಲಿ ಯಾರನ್ನು ಇದು ಮಾಡ್ತಾರೆ ಅಂತ ಈಗ ನಾನು ನೋಡಿ, ನಾನು ಆ ಲಿಸ್ಟನ್ನು ಓದಿದ್ದೇನೆ. ಖಾಲಿ ಹಿಂದೂಗಳು ಮಾತ್ರ ಅಲ್ಲಿ ಇರುವುದಲ್ಲ, ಅದರಲ್ಲಿ ಇದು ಇವರು ಇದ್ದಾರೆ, ಮುಸ್ಲಿಂ ಸಮುದಾಯದವರು ಇದ್ದಾರೆ, ಎಲ್ಲರೂ ಇದ್ದಾರೆ ಅದರಲ್ಲಿ. ಯಾವುದರಲ್ಲಿ ಅವರು ಲೀಸ್ಟ್ ಮಾಡಿದ್ದಾರೆ. ಅದು ಇನ್ನು ಎಷ್ಟು ಸರಿ ಇದೆಯೋ ಎಷ್ಟು ಕರೆಕ್ಟ್ ಇದೆಯೋ ಅಂತ ನಾನು ಹೇಳಲಿಕ್ಕೆ ನಾನು ಸಾಧ್ಯ ಇಲ್ಲ. ಯಾಕಂದರೆ ಪೊಲೀಸ್ ಇಲಾಖೆ ವರಿಷ್ಠರು ಅದರ ಬಗ್ಗೆ ಗಮನ ಹರಿಸಿ ಯಾವುದು ಯಾರಿಂದ ತಪ್ಪಾಗ್ತದೆ ಏನು ಒಂದು ಇನ್ನೊಂದು ಹೇಳ್ತೇನೆ ನಾನು. ನಾವು ಯಾವಾಗಲೂ ಸರ್ ಜನರನ್ನು ಪ್ರಚೋದಿಸುವ ಕೆಲಸಗಳನ್ನು ಎಲ್ಲಿಯೂ ಮಾಡಬಾರ್ದು. ನಾನು ನಿನ್ನೆ ಲೋಕೋಪಯೋಗಿ ಇಲಾಖೆಗೆ ಹೋಗಿದ್ದೆ. ಹೋಗಿ ಅವರಿಗೆ ಸ್ಪಷ್ಟ ಹೇಳಿದೆ, ಎಲ್ಲಿ ಎಷ್ಟು ಡ್ಯಾಮೇಜ್ಗಳಾಗಿದೆ, ಎಷ್ಟು ಇಡೀ Sullia ತಾಲೂಕಲ್ಲಿ ಆಗಿದೆ, ಅದರ ರಿಪೋರ್ಟನ್ನು ಮಾಡಬೇಕು, ಅದು ನಮಗೆ ಕೊಡಬೇಕು ನೀವು ಅಂತ ಕೇಳಿದೆ. ಯಾಕೆಂದರೆ ಇದನ್ನು ತಗೊಂಡೋಗಿ ನಾವು ಸರ್ಕಾರಕ್ಕೆ ಕೊಡ್ತೇವೆ. ನಾನು ಸರ್, ಇದು ಇವರು ಗಂಗಾ ಸಹಿತರು ಶಿವ ಇದ್ದೀರಾ ನೀವು ಅಲ್ಲಿ ನಮಗೆ ನಾಡಿದ್ದು ತೊಂದರೆ ಆಗುವುದು, MLA ಅವರಿಗೆ ತೊಂದರೆ ಆಗುವುದು ಅಂತ ಹೇಳಿದ್ದೇನೆ. ಯಾಕೆ ಹೇಳಿದ್ದೇನೆ ಅಂತ ಹೇಳಿದರೆ, ಇದನ್ನು ಇಷ್ಟು ರಸ್ತೆಗಳನ್ನು ಸರಿ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯವೇ ಇಲ್ಲ. ಎಂಥ ಅನುದಾನಗಳನ್ನು ಕೊಟ್ಟರೂ ಕೂಡ ಸಾಧ್ಯವೇ ಇಲ್ಲ. ಅದನ್ನು ಅವರೇ ಮಾಡಬೇಕು, ಯಾರು ಮಾಡಬೇಕು? ಯಾರು ಡ್ಯಾಮೇಜ್ ಮಾಡಿದರೆ ಅದನ್ನು ಮಾಡಬೇಕು. ಮಾಡಲಿಕ್ಕೆ ನಾವು ಯಾವುದಾದ್ರೂ ಒಂದು ವ್ಯವಸ್ಥೆಗಳನ್ನು ಮಾಡಬೇಕಾಗಿದೆ. ಅದಕ್ಕೆ ಈಗ ಹೊರಟಿದ್ದೇನೆ. ಅದನ್ನು ಎಲ್ಲೆಲ್ಲ ಎಷ್ಟೆಷ್ಟು ನಷ್ಟಗಳಾಗಿದೆ, ಎಷ್ಟು ಇದು ಡಾಮರ್ಗಳು ಎಲ್ಲ ಕಡೆಯಲ್ಲಿ ಮೆಷಿನರಿ ಇಟ್ಟು ಇದನ್ನು ಕಣಿ ತೆಗೆದದ್ದು. ಮೆಷಿನರಿ ಇಟ್ಟು ಅದು ಮಳೆಗಾಲದಲ್ಲಿ ಮೆಷಿನರಿ ಇಟ್ಟು ನೀವು ತೆಗೆದ್ರೆ ಹೋಯ್ತು, ಅದು ಅದನ್ನು ಸಂಪೂರ್ಣ ಹೋಯ್ತು, ಅದು ಸಾಧ್ಯವೇ ಇಲ್ಲ. ಸರಿಪಡಿಸಬೇಕಾದ್ರೆ ಎಷ್ಟು ಹಣ ಬೇಕು?
ಇಡೀ ತಾಲೂಕು ಇನ್ಕ್ಲೂಡಿಂಗ್ ನಗರ ಪಂಚಾಯತ್. ಇದು ಯಾಕೆ ಅಂತ ಹೇಳಿದರೆ, ನಾವಿದನ್ನು ಯಾಕೆ ಇದನ್ನು ಕೈಗೆತ್ತಿಕೊಂಡಿದ್ದೇವೆ ಅಂತೇಳಿ ನಿಮಗೊಂದು ಬಹಳ ಆಶ್ಚರ್ಯ ಇರ್ತದೆ. ಯಾರೂ ಮಾಡುವ ಸ್ಥಿತಿಯಲ್ಲಿ ಇಲ್ಲ. ನಾವು ಏನಾದರೂ ಮಾಡುವ, ನಮ್ಮಿಂದ ಎಷ್ಟು ಎಟಕ್ತದೆ ಅಷ್ಟು ಮಾಡುವ ಅಂತೇಳಿ ಹೊರಟಿದ್ದೇವೆ. ನೀವು 50 ವರ್ಷವೂ ಇನ್ನು ಅದನ್ನೇ ಹೇಳ್ಬೋದು, 110 kV ಕೋರ್ಟಲ್ಲಿದೆ, ಏನು ಮಾಡ್ಲಿಕ್ಕಾಗೋದಿಲ್ಲ. ಅದಲ್ಲ, ನಾವೇನು ಮಾಡ್ತೇವೆ, ಹಳ್ಳಿಯಲ್ಲಿ ನಾನು ಗ್ರಾಮ ಪಂಚಾಯತ್ 4 ಬಾರಿ ಅಧ್ಯಕ್ಷ ಆಗಿದ್ದೆ. ನಾನೇನು ಮಾಡ್ತೇನೆ, ಸೀದಾ ಹೋಗ್ತೇನೆ ಅವರ ಮನೆಗೆ. ಎಂತ ಅಣ್ಣ ಈಗ ಕತೆ ಕೇಳ್ತೇನೆ, ಏನು ನೋಡಿ ಹೀಗೆ ಸಮಸ್ಯೆ, ಹೀಗೆ ಏನಾದರೂ ಮಾಡಿ ಅದನ್ನು ಸರಿ ಮಾಡಬೇಕು, ಆ ರಸ್ತೆಯನ್ನು ಬಿಟ್ಟು ಬಿಡು, ದೇವರು ನೀವು ಒಳ್ಳೇದು ಮಾಡ್ತಾರೆ, ಅದು ಇದು ಏನೋ ಅವರನ್ನು ಏನೋ ಮಾಡಿ ಪ್ಲೀಸ್ ಆಗ್ತದ, ಅದನ್ನು ನೋಡು. ಇಲ್ಲಿ ಒಂದು ಇದೆ, ಯಾವುದು ಇಲ್ಲಿ ಅವರು ಅಬ್ಜೆಕ್ಷನ್ ಇದೆ, ಓ ಇಲ್ಲಿ ಎಲ್ಲಿ ಆದರೂ ಮಾಡ್ಲಿಕ್ಕೆ ಆಗ್ತದೆ, ಇಲ್ಲಿ ಎಲ್ಲಿ ಆದರೂ ಮಾಡ್ಲಿಕ್ಕೆ ಆಗ್ತದ, ಅದನ್ನು ನೋಡುದು. ಒಪ್ಪುದೇ ಇಲ್ಲ ಅಂತ ಹೇಳುವವರು ಒಂದಿಷ್ಟು ಜನ ಇರ್ತಾರೆ ಜಗತ್ತಲ್ಲಿ, ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಆದರೆ ಆಯ್ತು, ಆಲ್ಟರ್ನೇಟ್ ಅಂತ ಇರ್ತದೆ. ಇಲ್ಲದೆ ಜೀವನ ಇಡೀ ಇದನ್ನೇ ಹೇಳುವುದಾ ನಾವು? ಅಲ್ವಲ್ಲ. ಅದನ್ನು ಸರಿ ಮಾಡಿ ಮುಗಿಸ್ಬೇಕಲ್ಲ, ಎಷ್ಟು ವರ್ಷ ಬೇಕು ಅದಕ್ಕೆ? 10-15 ವರ್ಷ ಅದು ನಡೀತಾನೆ ಇದೆ. ಕೇಳಿದರೆ ಅದನ್ನೇ ಹೇಳುವುದು ನಾವು, ಅದಾಗಬಾರ್ದು. ಪ್ಲೀಸ್ ಮಾಡುದು. ಬೇಕಾದ್ರೆ ಇವರು ಜನಪ್ರತಿನಿಧಿಗಳೆಲ್ಲರೂ ಸೇರಿ ಅಧಿಕಾರಿಗಳೆಲ್ಲ ಸೇರ್ತಾರೆ, ನಾನು ಬೇಕಾದ್ರೆ ಬರ್ತೇನೆ ಅವ್ರ ಜೊತೆ, ನಾನು ಬರ್ತೇನೆ, ನಾವು ಎಲ್ಲ ನಮ್ಮ ಇಡೀ ತಂಡವೇ ಬರ್ತದೆ ಅವ್ರಿಗೆ. ಇಡೀ ತಂಡ ನಾವು ಬಂದು ಕಾಲು ಹಿಡಿದಾದ್ರು ಅವ್ರ ಹತ್ರ ರಿಕ್ವೆಸ್ಟ್ ಮಾಡೋದು. ಯಾಕೆಂದ್ರೆ ಸಮಾಜಕ್ಕೋಸ್ಕರ ಸರ್, ನಮಗೆ ಅದರಲ್ಲಿ ಏನು ಹೇಸಿಗೆ ಆಗ್ಲಿಕ್ಕಿಲ್ಲ, ನಷ್ಟ ಆಗ್ಲಿಕ್ಕಿಲ್ಲ, ಏನಾಗ್ಲಿಕ್ಕಿಲ್ಲ. ಇವತ್ತು ಸುಳ್ಯದ ನಿಜವಾಗಿ ನೋಡಿ, Sullia ಎಷ್ಟು ಅಭಿವೃದ್ಧಿ ಆಗ್ತಾ ಹೋಗ್ಬೇಕಿತ್ತು. ಇವತ್ತಿಗಿನ ಕಷ್ಟ ಇರದೇ ಈ ಕರೆಂಟ್ ಇದೆ ಎಲ್ಲಿ ಗೊತ್ತಾ? ಸುಳ್ಯವೇ ಮೇನ್, ಇಡೀ ಎಲ್ಲಿಯೂ ಇಲ್ಲ ಕರ್ನಾಟಕದಲ್ಲಿ, ಎಲ್ಲಿಯೂ ಇಲ್ಲ. ನಿಮಗೆ ವಿದ್ಯುತ್ ಸಮಸ್ಯೆಗಳು ಈ ಮಟ್ಟದಲ್ಲಿ ಇರುವುದು ಸುಳ್ಯದ. ಅದೇ 110ನ ಕಥೆಗಳನ್ನು ಬಹುಶಃ ನೀವು 10 ವರ್ಷಗಳಿಂದ ಕೇಳ್ತಾನೆ ಇದ್ದೀರಿ ಅಂತ ಕಾಣ್ತದೆ. ಹತ್ತಲ್ಲ, ಜಾಸ್ತಿ ಆಯ್ತು. ಸಂಪಾಜೆಯಿಂದ ಜಂಗಲ್ ಕಟ್ಟಿಂಗಿಗೆ ಈಗಲೇ ನಾವು NH ಅವರ ಹತ್ರ ಮಾತಾಡಿಸಿ ಇವತ್ತು ಅಥವಾ ನಾಳೆ ಶುರು ಮಾಡ್ತಾರೆ. ರೋಡ್ ಸೈಡ್ ಎಲ್ಲ ಜಂಗಲ್ ಕಟ್ಟಿಂಗ್, ಇನ್ನು ಇದು ಚರಂಡಿ ರಿಪೇರಿಗಳನ್ನು ನಾವು ಮಾತಾಡಿಸಿದ್ದೇವೆ. ಇವತ್ತು ಜಂಗಲ್ ಕಟ್ಟಿಂಗಿಗೆ ಈಗ ಪ್ರಾರಂಭ ಮಾಡ್ತಾರೆ. ಇವತ್ತಿಂದ ಮಾಡ್ತಾರೆ. ಇವತ್ತು ಮಾಡ್ತಾರೋ ನಾಳೆ ಬೆಳಿಗ್ಗೆ ಮಾಡ್ತಾರೋ ಗೊತ್ತಿಲ್ಲ ನನಗೆ. ಇವತ್ತಿಂದ ಮಾಡ್ತಾರೆ ಇಡೀ ಜಂಗಲ್ ಕಟ್ಟಿಂಗ್ ವ್ಯವಸ್ಥೆ.
ಅಧ್ಯಕ್ಷರ ವಿಚಾರ.
ಅಧ್ಯಕ್ಷರ ವಿಚಾರ 15 ತಾರೀಕಿಗೆ ಆಗಿ ಹೋಗ್ತಿತ್ತು, ಅಲ್ಲ ಬಂದು ಹೋಗ್ತಿದ್ರು ಅವರು 15. ಅಷ್ಟೊಂದು 16ಕ್ಕೆ ಮುಖ್ಯಮಂತ್ರಿ ಬರ್ತಾರೆ ಅಂತೇಳಿ ಯಜಮಾನ ಆಯ್ತು. ನೋಟಿಸ್ ಇದೆಲ್ಲ ಆಗಿ ಕ್ರಿಯೆಗಳಾಗಿದೆ. ಇನ್ನೀಗ ವಾಪಸ್ ಬರ್ತಾರೆ. ಅಷ್ಟೊಂದು ಮಂಗಳೂರು ಗಲಾಟೆ ಆಯ್ತಲ್ಲ. ಈಗ ನಾವು ಮಾತಾಡುವಾಗೆ ಎಲ್ಲ ನನಗೆ ನಾನು ಒಬ್ಬರು ಗ್ರಾಮ ಪಂಚಾಯತಿಯಲ್ಲಿ 4 ಬಾರಿ ಅಧ್ಯಕ್ಷ ಆಗಿದ್ದೇನೆ, 5 ಬಾರಿ ಪ್ರತಿನಿಧಿಸಿದ್ದೇನೆ, APMC vice president ಆಗಿದ್ದೇನೆ, ಸ್ಥಾಯಿ ಸಮಿತಿಯ ಅಧ್ಯಕ್ಷ ಆಗಿದ್ದೇನೆ ತಾಲೂಕು ಪಂಚಾಯತ್. ನಾನು ನಿರಂತರ ಕೆಲಸ ನಂದು. ನಾನು ಎಲ್ಲಿಯೂ ನನ್ನ ಕೆಲಸಗಳನ್ನು ಇಲ್ಲೇ ಇಲ್ಲ. ಯಾವ ಹೈಕಮಾಂಡ್ ನನಗೆ ಹೇಳಬೇಕು ಅಂತ ಕಾಯಿಲೇ ಇಲ್ಲ. ಇವತ್ತು ನನ್ನ ಊರಲ್ಲಿ ನನಗೆ ಒಳ್ಳೆಯ ಹೆಸರಿರುವುದು ಆ ಒಂದು ಕಾರಣಕ್ಕೋಸ್ಕರ.
ಆ ಕಾರಣಕ್ಕೋಸ್ಕರ ನನಗೆ ಹೆಸರಿದೆ. ನಾನು ಇವತ್ತು ಅಷ್ಟೇ. ನೋಡಿ, ನಾನು ಹೇಗೆ ಗೊತ್ತಾ, ಈಗ ನೋಡಿ ಅವರು ಗೋಕುಲಣ್ಣ ಬಂದರು, ಅವರಿಗೆ ಕೂತ್ಕೊಳ್ಳಿ ಜಾಗ ಇಲ್ಲ ಅಂತ ಆಯ್ತು. ನಮ್ಮ ಟೀಮನ್ನು ರಪ್ಪ ಹೇಳ್ತೇನೆ ನಾನು, ಎಲ್ಲರಿಗೂ ಹೇಳ್ತೇನೆ. ಮತ್ತೆ ಹೊಸಬರು ಅವರು ಇವರೆಲ್ಲ ಬಂದವರಿಗೆಲ್ಲ ಹೇಳ್ತೇನೆ, ಎಲ್ಲ ಕಾಂಗ್ರೆಸ್ ಲೀಡರ್ಸ್ಗಳು ಕಾರ್ಯಕರ್ತರು ಯಾರಿದ್ದಾರೆ ಅವ್ರಿಗೆ ಹೇಳ್ತೇನೆ. ಬಂದವರನ್ನೆಲ್ಲ ಜೋಡಿಸಿಕೊಂಡು ಹೋಗ್ತೇನೆ. ನಿಮಗೆ ಗೊತ್ತುಂಟು, ಒಂದೊಂದು ಕಡೆಗೆ ಹೋಗುವಾಗ ಬೇರೆ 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 ಇದ್ರು ನಮ್ಮ ಜೊತೆ. ಒಟ್ಟು ಕಾಂಗ್ರೆಸ್ ನಮ್ಮ ಸರ್ಕಾರದ ಪರವಾಗಿ ಮಾಡುವುದು ನಾವು. ಇನ್ನೊಂದು ಹೇಳ್ತೇನೆ ಸರ್, ಸರ್ಕಾರವನ್ನು ನಾವಿಲ್ಲಿ ಕೂತು ದೂರಿ ಏನು ಪ್ರಯೋಜನ ಆಗುವುದಿಲ್ಲ. ಸರ್ಕಾರದಿಂದ ಏನಾಗಬೇಕು ಅದನ್ನು ಮಾಡಿಸಿಕೊಂಡು ಬರುವ ಜವಾಬ್ದಾರಿಗಳು ನಮ್ಮದು. ಸಿದ್ದರಾಮಯ್ಯನವರು ಮಾಡಲಿಲ್ಲ ಅಂತ ಹೇಳಿದ್ರೆ ಆಗುದಿಲ್ಲ. ನಾವು ಯಾರು ಯಾವುದನ್ನು ಮಾಡಬೇಕು ಅವರು ಮಾಡದೇ ಇರುವಾಗ ನಾವು ಮಾಡ್ತಾ ಇದ್ದೇವೆ. ಯಾಕೆ ಗೊತ್ತಾಯ್ತಾ? ನಾವು ಒಬ್ಬರನ್ನು ಅದೇ ಕೆಲಸ, ಅವರು ಪತ್ರಿಕೆಗೋಷ್ಠಿ ಕರೆಯುವುದು, ನಮಗೆ ಬೈಯುದು, ನಾವು ಪತ್ರಿಕೆಗೋಷ್ಠಿ, ಇದಲ್ಲ ಅಂತ ಡೆವಲಪ್ಮೆಂಟ್, Sullia ದ ಅಭಿವೃದ್ಧಿಯ ಕಡೆಗೆ ಗಮನ ಹರಿಸುವುದು. ನಾವು ಅವರೊಬ್ಬರು ಮಾಡಲಿಲ್ಲ, ಅವರೊಬ್ಬರನ್ನ ಯಾಕೆ ಹೇಳಬೇಕು? ಅವರೊಬ್ಬರನ್ನ ಯಾಕೆ ಹೇಳಬೇಕು? ಜನಪ್ರತಿನಿಧಿಗಳಷ್ಟೇ ಇರುವುದಾ? ಜನಪ್ರತಿನಿಧಿಗಳು ಇಲ್ವಾ? ನಗರ ಪಂಚಾಯತಲ್ಲಿ ಆಡಳಿತ ಇಲ್ವಾ ಸರ್? ಗ್ರಾಮ ಪಂಚಾಯತಿಯಲ್ಲಿ ಆಡಳಿತ ಇಲ್ವಾ? ಎಲ್ಲ ಕಡೆಯಲ್ಲಿ ಆಡಳಿತ ಇಲ್ವಾ? ನಾವು ಹೋಗಿ ಅಲ್ಲಿ ಹೋಗಿ ಮಾಡುವಂತ ಕೆಲಸ. ನಾನು ಸುಮಾರು ಪಂಚಾಯತಿಗಳಿಗೆ ಹೋಗಿದ್ದೇನೆ ಈಗ ಮೊನ್ನೆಯಿಂದ ಮೇಲೆ. ಏನ್ ಮಾಡ್ತಾ ಇದ್ದೀರಿ ನೀವು ಅಂತ ಅರ್ಥ ಆಯ್ತಾ? ನನಗೆ ಒಂದು ಸ್ವಲ್ಪ ಸುಲಭ ಆಗುವುದು ಹೇಗೆ ಅಂದರೆ, ಎಲ್ಲ ನನಗೆ ಆತ್ಮೀಯರುಗಳೇ ಇರುವುದು. ನನ್ನ ಹತ್ರ ಯಾರು ಅದು ಹಾಗೆ ಹೀಗೆ ಅಂತೇಳಿ ಮಾತಾಡುವುದಿಲ್ಲ. ಅದರಿಂದ ನನಗೆ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಸುಲಭ ಆಗ್ತಾ ಇದೆ. ನನ್ನ ಹತ್ರ ಮಾತಾಡುವುದಿಲ್ಲ ಹಾಗೆ. ನಾನು ಎಲ್ಲರ ಹತ್ರ ಬಹಳ ಫ್ರೀ ಆಗಿರ್ತೇನೆ. ಅದು ನಾನು ಅದಕ್ಕೆ ಏನು ಹೇಳುವಾಗಿಲ್ಲ ಸರ್. ಯಾರು ಮಾಡಬೇಕು ಅವರೇ ಮಾಡಬೇಕು ಕೆಲಸಗಳನ್ನು. ನಾವು ಮಾಡಲಿಕ್ಕೆ ಹೊರಟಿದ್ದೇವೆ. ನನಗೆ ಎರಡು ಜವಾಬ್ದಾರಿ ಇದೆ. ಒಂದು ಆನ್ ಗೋಯಿಂಗ್ ಹೋಗ್ತಾ ಇತ್ತು ಎಲ್ಲ ಕೆಲಸಗಳು, ಎಷ್ಟೋ ಪಂಚಾಯತಿಗಳನ್ನೆಲ್ಲ ಮಾಡಿದ್ದೇನೆ ಸರ್. ಸಂಘಟನೆಗೆ ಗೊತ್ತಿದೆ, ಇದು ಇವರೇ ಅದನ್ನು ನಾನು ಮಾಡ್ತಾ ಇದ್ದೇನೆ. ನನಗೆ ಅವರ ಇವರ ಇದು ಸಂಗತಿಗಳು ಯಾವುದು ಬೇಕಾಗಿಲ್ಲ. ನಾನು ಇನ್ನೂ ಮಾಡ್ತೇನೆ. ನಾನು ಈಗ ನೋಡಿ, ನಿಯೋಜಿತ ಅಧ್ಯಕ್ಷ ಅಂತೇಳಿ ನೀವು ಆಗಲಿಲ್ಲ, ಅದಕ್ಕೆ ಒಂದು ಸ್ಟೇ ಕೊಟ್ಟದಷ್ಟೇ, ಟೆಂಪರ್ ಅದರಲ್ಲಿ ಹಾಗೆ ಬರೆದಿದ್ದಾರೆ, ತಾತ್ಕಾಲಿಕ ತಡೆ. ಅರ್ಥ ಆಯ್ತಾ? ಹಾಗೆ ನಾನು ಅದು ಹಾಗೆ ಮುಂದೆ ಹೋಗ್ತದೆ. ಅದು ಅಲ್ಲ ಅಂತ ಆಗುವಲ್ಲಿವರೆಗೂ ಮುಂದೆ ಹೋಗ್ತದೆ, ಹೋಗುದು.
ಭರವಸೆ ಇದೆ.
ಅದು ಖಂಡಿತ ಇದೆ. ಈಗ ನನಗೆ ನೋಡಿ, ಇಲ್ಲಿ ನನಗೆ ಹೇಗೆ ಅಂತ ಹೇಳಿದರೆ, ನಾನು ಯಾವಾಗಲೂ ಆಶಾವಾದಿ, ಎಲ್ಲವೂ ಆಗಬೇಕು, ಎಲ್ಲವೂ ಚೆನ್ನಾಗಿರಬೇಕು ಅಂತ ಬಯಸುವ. ಆಗ ನನಗೆ ಎಲ್ಲಿ ತಲೆಬಿಸಿ ಆಗುವುದಿಲ್ಲ. ಇಲ್ಲ ಬೇರೆಯವರಿಗೆಲ್ಲ ಎಷ್ಟು ತಲೆಬಿಸಿ ಆಗ್ತಿತ್ತು ಹೇಳಿ, ನನಗೆ ತಲೆಬಿಸಿ ಆಗುದಿಲ್ಲ. ನೀವು ಮ್ಯಾಕ್ಸಿಮಮ್ ನಿಮಗೆ ಇದು ಪತ್ರಿಕೆಯವರಿಗೆ ಗೊತ್ತಿದೆ, ನಾನು ತಲೆಬಿಸಿ ಮಾಡೋದನ್ನು ಗಮನಿಸಿದ್ದೀರ ಅಲ್ಲಿ. ಅದು ಇದು ನನ್ನ ಕೆಲಸ ಅಂತ ಮಾಡ್ತೇನೆ. ನಾವು ಎಲ್ಲ ಕೆಲಸಗಳನ್ನ ಬಿಟ್ಟು ಬೆಳಿಗ್ಗೆ ಬಂದು ನಾನು ಸಂಜೆವರೆಗೆ ಈಗ ಓಡಾಡ್ತಾ ಇದ್ದೇನೆ ಸರ್, ಇಡೀ ಓಡಾಡ್ತಾ ಇದ್ದೇನೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ Sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.